ನಮಸ್ಕಾರ, ನಾನು ಜೆ ಎಂ ರಾಜಶೇಖರ. ಬಹುಶಃ ಭಾಳ ಕಾಲದ ನಂತರ ನಾನು ಈ ಥರ ವಿಡಿಯೋಗೆ ಬರ್ತಾ ಇರೋದು ಮಾತಾಡೋದಕ್ಕೆ. ತುಂಬ ಮುಖ್ಯವಾಗಿ ನಾನು ಮಾತಾಡೋಕ್ಕೆ ಹೊರಟಿರೋ ವಿಷಯ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಿದ್ದು. ಇಲ್ಲಿದೆ ನೋಡಿ, ಇದು ಕನ್ನಡ ಸಾಹಿತ್ಯ ಪರಿಷತ್ತು ಅಂತಾರೆ ಇದಕ್ಕೆ. ಇದು ನಿಜಕ್ಕೂ ಕನ್ನಡ ಸಾಹಿತ್ಯ ಪರಿಷತ್ತಾಗಿ ಉಳ್ಕೊಂಡಿದೆಯಾ ಅನ್ನುವಂಥದ್ದು ಈಗ ಕಾಡ್ತಾ ಇರುವಂತಹ ಒಂದು ಸಂಗತಿ ಇದು. ಮಹೇಶ್ ಜೋಶಿ ಅವರನ್ನು ನಾನು ವೈಯಕ್ತಿಕವಾಗಿ ಅವರ ಹಿರಿಯತನ, ಅಂದರೆ ವಯಸ್ಸಿನಲ್ಲಿ ಹಿರಿಯರಿದ್ದಾರೆ, ಆ ಕಾರಣಕ್ಕೋಸ್ಕರ ಅವರನ್ನು ನಾನು ಗೌರವಿಸ್ತೇನೆ. ಅವರನ್ನು ಸಿ ಪಿ ಕೆ ಅವರು ಏಕವಚನದಲ್ಲಿ ಮಾತನಾಡಬಾರ್ದಿತ್ತು. ಸಿ ಪಿ ಕೆ ಅವರು ಏಕವಚನದಲ್ಲಿ ಮಾತಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಮಹೇಶ್ ಜೋಶಿ ಅವರ ನಿರ್ಧಾರಗಳು ಅತ್ಯಂತ ಸರ್ವಾಧಿಕಾರವನ್ನು ಪ್ರತಿನಿಧಿಸುವಂತಹ ಪರಿಸ್ಥಿತಿಯನ್ನು ಹೊಂದಿದೆ. ಅದು ಒಬ್ಬ ರಾಜ್ಯದ ಅಧ್ಯಕ್ಷರಾಗಿದ್ದುಕೊಂಡು ಅದು ಮುಖ್ಯಮಂತ್ರಿ ಸ್ಥಾನಕ್ಕಿಂತನೂ ದೊಡ್ಡ ಸ್ಥಾನ ಅದು ಅನ್ನುವಂಥ ಒಂದು ಪರಿಸ್ಥಿತಿ ಇತ್ತು ಒಂದು ಕಾಲಕ್ಕೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಸ್ಥಾನ ಅಂದರೆ ಅದು ಅತ್ತೊಂದು ಅಷ್ಟೊಂದು ಮಹತ್ವ, ಬುದ್ಧಿಶಕ್ತಿ ಅಂದರೆ ಜ್ಞಾನಿಗಳಿಗೆ ಮೀಸಲಾದಂತಹ ಒಂದು ದೊಡ್ಡ ಸ್ಥಾನ ಅದು ಆ್ಯಕ್ಚುಲಾಗಿ. ಅದನ್ನು ಇವರು ಸಚಿವ ಸ್ಥಾನ, ಸಂಪುಟ ದರ್ಜೆಯ ಸ್ಥಾನಮಾನಗಳು, ಅದರಿಂದ ಸಿಗುವಂಥ ಅವಕಾಶಗಳು, ಅದರಿಂದ ಸಿಗುವ ಕಾಸಿಗಾಗಿ ಅದರ ಮೌಲ್ಯವನ್ನು ಸ್ವಚ್ಛ ಮಾಡ್ಕೊಬಿಟ್ಬಿಟ್ರು. ಅದನ್ನು ಇವ್ರು ಮಾಡಿದರು ಅಥವಾ ಹಿಂದಿದ್ದವ್ರು ಮಾಡಿದರೋ ಗೊತ್ತಿಲ್ಲ, ಆದರೆ ಅದು ಮುಂದುವರಿಕೆಯಾಗಿ ಇವತ್ತು ಇವರು ಅನುಭವಿಸ್ತಾ ಇದ್ದಾರೆ ಅದನ್ನು. ಒಂದು ಒಂದು ಚುಟುಕು ಬರ್ದಿದ್ದೀರಾ ಅಂತ ಕೇಳಿದ್ರೆ ಒಬ್ಬರು ಚುಟುಕು ಬರೆದಿಲ್ಲ, ಒಂದು ಲೇಖನ ಬರ್ದಿರಾ ಇಲ್ಲ, ಒಂದು ಕವನ ಬರ್ದಿರಾ ಇಲ್ಲ, ಒಂದು ಪುಸ್ತಕ ಬರ್ದಿರಾ ಇಲ್ಲ. ಇಡೀ ರಾಜ್ಯದಲ್ಲಿರುವಂತಹ ಬಹುಸಂಖ್ಯಾತ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷರ ಪದಾಧಿಕಾರಿಗಳು, ಮ್ಯಾಕ್ಸಿಮಮ್ ಜನ ಯಾರೂ ಇಲ್ವಾ, ಮಿನಿಮಮ್ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾರೂ ಸಾಹಿತ್ಯಿಕವಾಗಿ ಕೆಲಸ ಮಾಡಿದವರೇ ಅಲ್ಲ. ಇವರು ಬುದ್ಧಿಜೀವಿಗಳೂ ಅಲ್ಲ, ಜ್ಞಾನಿಗಳೂ ಅಲ್ಲ. ಸರ್ಕಾರದೊಂದಿಗೆ ಸಮನ್ವಯ ಸಾಧಿಸುವಂತಹ ಸೌಜನ್ಯತವಾದ ಸಂಬಂಧಗಳನ್ನು ಕ್ರಿಯೇಟ್ ಮಾಡಿಕೊಂಡಿರುವಂಥವರು ಅಲ್ಲ ಅಲ್ಲ ಇವ್ರು ಯಾರು ಅಲ್ಲ. ಇವರು ಸುಮ್ಮನೆ ಓಲೈಸುವಂಥದ್ದು, ಓಲೈಸಿಕೊಂಡು ಹೋಗುವಂಥದ್ದು. ದುಡ್ಡು, ಅಧಿಕಾರ, ವಾಹನ ಸೌಲಭ್ಯ, ಸೆಕ್ಯೂರಿಟಿ, ದೇಶ ವಿದೇಶ ಸುತ್ತೋದು, ಮೋಜು ಮಸ್ತಿ ಮಾಡೋದು. ಕನ್ನಡ ಸಾಹಿತ್ಯ ಪರಿಷತ್ತು ಇದಾ? ನಗೆಪಾಟಲ್ಲಲ್ರಿ ನಮ್ಮದು ಪರಿಸ್ಥಿತಿ. ಇಷ್ಟು ಜನ ಸಾಹಿತಿಗಳು ಕರ್ನಾಟಕ ರಾಜ್ಯದಲ್ಲಿದ್ದಾರೆ, ಒಬ್ಬರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ನಿಯಮಾವಳಿಗಳನ್ನು ವಿರೋಧಿಸಲಿಲ್ಲ. ಯಾಕೆ ಆ ನೈತಿಕತೆಯನ್ನು ಈ ಸಾಹಿತಿಗಳು ಉಳಿಸ್ಕೊಂಡಿಲ್ಲ? ಅದಕ್ಕೂ ಕಾರಣಗಳು ಬಹಳಷ್ಟಿದ್ದಾವೆ. ಸಾಹಿತಿಗಳಂತೆ ಸಾಹಿತಿಗಳು ಅಂದ್ರೆ ಏನು ರೀ? ಅದಕ್ಕೊಂದು ಗೌರವ ಇದೆ, ಘನತೆ ಇದೆ, ಪ್ರತಿಷ್ಠೆ ಇದೆ. ಏನು ಮಾಡ್ತಾ ಇದ್ದಾರೆ ನೀವು ಕನ್ನಡ ಸಾಹಿತ್ಯ ಪರಿಷತ್ತನ್ನು? ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ ಎಲ್ಲರೂ ಸೇರಿಕೊಂಡು, ದುಡ್ಡು ಎತ್ತೋದು. ಈಗ ಉದಾಹರಣೆಗೆ ಒಂದು ಸಮ್ಮೇಳನ ಮಾಡ್ತೀರನ್ರಿ, ತಾಲೂಕಿನ ದರ ಮಾಡಿರಿ, ಜಿಲ್ಲಾ ದರ ಮಾಡಿರಿ, ಅಖಿಲ ಭಾರತದ್ದಾದರೂ ಮಾಡಿರಿ, ಯಾವುದಾದ್ರೂ ಒಂದು ಸಮ್ಮೇಳನ ಮಾಡಲಿ. ಸಮ್ಮೇಳನ ಮಾಡುವಾಗ ದಾನಿಗಳಿಂದ ದುಡ್ಡು ಎತ್ತಾರೆ, ಅದಕ್ಕೂ ರಾಜಕೀಯ ಬಳಸ್ತಾರೆ. ರಾಜಕೀಯ ವ್ಯಕ್ತಿಗಳು ಪಾಪ ಮತ್ತು ಅವ್ರಿಗೂ ಅವರ ಒಂದು ಸ್ಥಾನಮಾನವನ್ನು ಅವ್ರು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ. ಈ ದುಡ್ಡನ್ನು ಬಳಕೆ ಮಾಡಿದರೆ ಅಲ್ಲಿ ದುಡ್ಡು ಉಳೀತು ಅಂತ ಹೇಳ್ತಾರೆ. ಮುಂದೆ ಸರ್ಕಾರದಿಂದ ಕೊಡುವಂಥ ಅನುದಾನ ಬರುತ್ತೆ, ಅಂದರೆ ಸಮ್ಮೇಳನಕ್ಕೆ ಇಷ್ಟು ಅಂತ ದುಡ್ಡು ಕೊಡ್ತದೆ ಸರ್ಕಾರ. ಆ ದುಡ್ಡನ್ನು ಇವರು ಜೇಬಿಗಿಳಿಸ್ತಾರೆ. ಲೆಕ್ಕಾಚಾರಕ್ಕೆ ಆ ಆ ಏನೀಗ ಆಲ್ರೆಡಿ ಸಮ್ಮೇಳನ ಆಗಿರ್ತೈತಿ, ಅದ್ರ ದುಡ್ಡಿನ ಹಣವನ್ನು ಅಲ್ಲಿ ಲೆಕ್ಕ ಹೊಂದಿಸ್ಬಿಟ್ಟು ಇಟ್ಬಿಡ್ತಾರೆ. ಮುಗೀತು ಅಲ್ಲಿಗೆ ಅದು. ದಾನಿಗಳು ಕೊಟ್ಟ ದುಡ್ಡು ದುರುಪಯೋಗ ಆಯಿತು, ಸರ್ಕಾರದ ದುಡ್ಡು ಜೇಬಿಗಿಳೀತು, ಸಮ್ಮೇಳನ ಆಯಿತು, ಕಾರ್ಯಕ್ರಮ ಆಯಿತು, ಅಡ್ಡ ಪ್ರಚಾರ ಸಿಕ್ತು, ಕೀರ್ತಿ ಸಿಕ್ತು, ಮೋಜು ಮಸ್ತಿ ಆಯಿತು. ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಭೋಜನ ಪರಿಷತ್ತು, ಭೋಜನ ಪ್ರಿಯರ ಪರಿಷತ್ತು ಆಗಿ ಕೂತ್ಕೊಂಡ್ಬಿಟ್ಟಿದೆ ಅದು. ಅಡುಗೆ ಕಾಂಟ್ರಾಕ್ಟ್ ಮಾಡುವಂಥವರು ಈ ಡಾಕ್ಟರ್ ಪ್ರಸಾದ್ ಅವ್ರ ನಂತರ, ನಲ್ಲೂರು ಪ್ರಸಾದ್ ಅವ್ರ ನಂತರ ಬಂದವರು ಅಷ್ಟರು ಅವರೇ. ಅವ್ರು ಗೌಡರು, ಮುಂದವರೆಲ್ಲ ಭಟ್ರು. ಅವರು ನಾನು ಆ ವೃತ್ತಿಯನ್ನು ಗೌರವಿಸ್ತೀನಿ. ಭೋಜನ ಅನ್ನುವಂಥದ್ದು ಅನ್ನ ಬ್ರಹ್ಮ ಅಂತ ನಾವು ಕರಿತೀವಿ ಅದನ್ನು. ಜ್ಞಾನ ಬ್ರಹ್ಮ ಅಂತ ಯಾರನ್ನು ಕರೆಯೋದು? ಸಾಹಿತ್ಯಗಳ ಜ್ಞಾನ ಬ್ರಹ್ಮ ಅನ್ನೋದು. ಏ ಇದು ಸಾಹಿತಿಗಳ ಪರಿಷತ್ತಲ್ಲ ಇದು ಅಂತ ಮಹೇಶ್ ಜೋಶಿ ಅವರೇ ಯಾವ ಯಾವ ಇದರಲ್ಲಿ ಹೇಳ್ತೀರಿ ನೀವು? ಸಾಹಿತ್ಯ ಅನ್ನುವಂಥದ್ದು ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲವುಗಳನ್ನು ಸಮ್ಮಿಳಿತವಾಗಿರುವಂಥದ್ದು ಅದು ಸಾಹಿತ್ಯ ಅನ್ನುವಂಥದ್ದು. ಸಾಹಿತಿಗೆ ಅಷ್ಟು ಗೌರವ ಇದೆ. ಸಾಹಿತಿಗಳಿಗೆ ಸಿಗಬೇಕಾದ ಗೌರವವನ್ನು ನಿಮ್ಮಂಥ ಪಟ್ಟಭದ್ರ ಹಿತಾಸಕ್ತಿಗಳು ಕಿತ್ಕೊಂಡು ಇವತ್ತಿನ ದಿವಸ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಅಧ್ವಾನ ಎಬ್ಬಿಸಿ ಕೈ ಬಿಟ್ಟಿದ್ದೀರಿ, ಅಧ್ವಾನ ಎಬ್ಬಿಸಿ ಕೈ ಬಿಟ್ಟಿದ್ದೀರಿ. ಇವತ್ತಿನ ದಿವಸ ಸಾಹಿತಿಗಳಂತ ಯಾರು ಅಂತ ಅಂದ್ಕೊಂಡ್ರೆ ಅವ್ರಿಗೆ ಗೌರವನೇ ಇಲ್ಲ ಪ ಸಮಾಜದೊಳಗೆ, ಆ ಥರ ಆಗ್ಬಿಟ್ಟಿದೆ. ನೀವು ಸ್ಕ್ಯಾನ್ ಮಾಡಿದರೆ ಸಾಕು, ನೀವು ನೋಂದಾವಣೆ ಆಗ್ಬೋದು. ನಾನು ಮತದಾನ ವ್ಯವಸ್ಥೆಯನ್ನು ಆನ್ಲೈನ್ ಮಾಡ್ತೀನಿ ಅಂತಂದು ಹೇಳಿ ಹೇಳುವಂಥ ನೀವು ವಿದೇಶಕ್ಕೆ ಯಾಕೆ ಹೋದರೆ? ಸಿ ಪಿ ಕೆ ಅವ್ರು ಕೇಳಿದ ಪ್ರಶ್ನೆ ಸರಿಯಾಗಿದೆ. ಅದು ವಿದೇಶ ಸುತ್ತೋದಕ್ಕೆ ನಿಮ್ಮನ್ನು ನಾವು ರಾಜ್ಯಾಧ್ಯಕ್ಷರು ಮಾಡಿರೋದು ಮೋಜು ಮಸ್ತಿ ಮಾಡೋದಕ್ಕೆ.
ಹಿಂದಿದ್ದವ್ರು ಅಂತಾರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಮಾಡಿದ್ರಿ. ಯಾರನ್ನು ಅಲ್ಲಿ ಅಂತಾರಾಷ್ಟ್ರೀಯ ಸಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಮ್ಯಾನ್ಮಾರ್ನಲ್ಲಿ ನಡೆ ನಡೆದಂಥ ಕಾರ್ಯಕ್ರಮ ಅಂತ ನೀವೇನು ಹೇಳ್ತೀರಿ? ಅದಕ್ಕೆ ಸಮ್ಮೇಳನಾಧ್ಯಕ್ಷರು ಯಾರಾಗಿದ್ದರು? ಯಾರೂ ಇಲ್ಲ. ಸುಮ್ಮನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರನ್ನು ಹೇಳ್ಕೊಂಡು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮೋಜು ಮಸ್ತಿ ಮಾಡಿ ಬಂದರು. ಅದರ ಮುಂದುವರಿದ ಭಾಗ ನೀವು ಒಬ್ಬರೇ ಓಡಾಡ್ತಾ ಇದ್ದಾರೆ ಅಷ್ಟೇ. ಯಾಕಂದ್ರೆ ಅದನ್ನು ವಿರೋಧಿಸಿದ್ದೆ ನಾನು. ಅದಕ್ಕೆ ನೀವು ಇವತ್ತಿನ ದಿವಸ ಇದನ್ನು ಒಬ್ಬರೇ ಓಡಾಡ್ತಾ ಇದ್ದಾರೆ ದೇಶ ವಿದೇಶ ಸುತ್ತೋದು. ಏ ನಾನು ಅವ್ರನ್ನ ಭೇಟಿ ಆಗಕ್ಕೆ ಹೋಗಿದ್ದೆ, ಇವ್ರು ಯಾಕೆ ಅವ್ರನ್ನ ಆನ್ಲೈನಾಗೆ ಭೇಟಿ ಆಗ್ಬೋದಲ್ಲ, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಭೇಟಿ ಆಗ್ಬೋದಲ್ಲ. ಈಗ ಹೈಕೋರ್ಟ್ ನ್ಯಾಯಾಧೀಶರು ತಮ್ಮ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಭೇಟಿಯಾಗಲ್ವೇ ಆನ್ಲೈನ್ ಮೂಲಕ, ವಿಡಿಯೋ ಮೂಲಕ? ಅದೇ ರೀತಿ ನೀವು ಯಾವುದಾದ್ರೂ ಒಬ್ಬ ಉನ್ನತ ವ್ಯಕ್ತಿಯನ್ನು ಸಂಪರ್ಕ ಸಾಧಿಸಬೇಕು ಅನ್ನೋದಾದರೆ ವಿಡಿಯೋ ಚಾಟ್ ಮಾಡ್ಬೋದಲ್ಲ, ಇಮೇಲ್ ಮಾಡ್ಬೋದಲ್ಲ, ಫೋನಲ್ಲಿ ಮಾತಾಡ್ಬೋದಲ್ಲ, ಬನ್ನಿ ಇಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ ಅಂತ. ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿಕೊಂಡು ಮೋಜು ಮಸ್ತಿ ಮಾಡೋದಕ್ಕೆ ವಿದೇಶ ಸುತ್ತಬೇಕೇ? ಆ ದುಡ್ಡು ನೀವು ಸರ್ಕಾರಕ್ಕೆ ವಾಪಸ್ ತುಂಬಬೇಕು. ಕನ್ನಡಿಗ ನಾಗರಿಕ ಮಹಾರಾಜರ ತೆರಿಗೆ ಹಣ ಅದು, ಬೆವರು ಹರಿಸಿ ದುಡ್ಡು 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 ಅದು. ಏನು ಸರ್ ಇದು ನೀವು ಮಾಡ್ತಾ ಇರೋ ಕೆಲಸ? ಸಾಹಿತ್ಯಿಕ ಕೆಲಸನೇ ಅದು ನೀವು ಮಾಡ್ತಾ ಇರೋದು. ಸಮ್ಮೇಳನ ಮಾಡಿದ ತಕ್ಷಣ ಆಗಿಬಿಡುತ್ತಾ? ಸ ಏನು ಕನ್ನಡ ಉದ್ಧಾರ ಆಗಿಬಿಡುತ್ತಾ? ಎಲ್ಲ ರಾ ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲ ಬ್ಯಾಂಕುಗಳಲ್ಲೂ ಕನ್ನಡನೇ ಬರದೇ ಇರೋ ಮ್ಯಾನೇಜರ್ಗಳು ನೇಮಕ ಆಗಿದ್ದಾರೆ. ಟೋಲ್ನಲ್ಲಿ ಟೋಲ್ನಲ್ಲಿ ಬೇರೆ ರಾಜ್ಯದವ್ರು ಬಂದು ಕೆಲಸ ಮಾಡ್ತಾರೆ, ಕನ್ನಡಿಗರನ್ನ ಅವಮಾನ ಮಾಡ್ತಾರೆ, ರಸ್ತೆಯಲ್ಲಿ ನಿಲ್ಲಿಸಿಬಿಟ್ಟು ದರೋಡೆ ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ನೀವೇನು ಮಾಡ್ತಾಯಿದ್ದೀರಿ? ಕನ್ನಡ ನಾಡಿನ ಗಡಿಗಳಲ್ಲಿ ಏನಾಗ್ತಾಯಿದೆ? ಹೋಗಿ ಹೋಗಿ ಯಾವನೊಬ್ಬ ರೌಡಿ ಶೀಟ್ರನ್ನ ತಾಲೂಕಿನ ಅಧ್ಯಕ್ಷರು ಮಾಡಿ ಸಮ್ಮೇಳನದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಪರ್ಯಾಯ ಕೆಲಸ ಮಾಡೋದಕ್ಕೆ ನಿಯೋಜನೆ ಮಾಡ್ತೀರಿ. ಇದನ್ನೇ ಕನ್ನಡ ಸಾಹಿತ್ಯ ಪರಿಷತ್ತು ರೌಡಿ ಶೀಟರ್ಗಳು, ಕ್ರಿಮಿನಲ್ ಅಪರಾಧಿಗಳದ್ದು, ರಕ್ತಪಾತ ರಕ್ತವನ್ನು ಹರಿಸಿದಂಥವ್ರದ್ದು ವೇದಿಕೆನ ಅದು. ನಾವು ಸಮಾಜದಲ್ಲಿ ತಲೆ ಎತ್ತಿಸ್ಕೊಂಡು ತಿರುಗೋಕ್ಕಾಗ್ತಾಯಿಲ್ಲ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಿದು ಹಿಂಗ್ಯಾಕಾಗ್ತಾಯಿದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಸ್ಥಿತಿ ಅಂತ. ಸಮ್ಮೇಳನಾಧ್ಯಕ್ಷರನ್ನ ಆಯ್ಕೆ ಮಾಡೋಕ್ಕಾಗಿಲ್ಲ ಇನ್ನೂ ನಿಮ್ಮ ಕಡೆಯಿಂದ. ಸಾಹಿತಿಗಳನ್ನ ಆಯ್ಕೆ ಮಾಡಿ, ಸಾಹಿತಿಗಳ ಪರಿಷತ್ತಿದು ಸಾಹಿತ್ಯೇತರ ಪರಿಷತ್ತಲ್ಲ. ಸಾಹಿತ್ಯೇತರ ಮಾಡ್ಕೊಂಡೋಗಿ ನೀವು ಬೇರೆ ಏನಾರು ಮಾಡ್ಕೊಳ್ಳಿ ಕಾರ್ಯಕ್ರಮಗಳನ್ನು. ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಇದು. ಜ್ಞಾನಿಗಳು, ಬುದ್ಧಿಜೀವಿಗಳು ಮತ್ತು ಸರ್ಕಾರಕ್ಕೆ ಬುದ್ಧಿ ಹೇಳುವಂತಹ ಸ್ಥಾನಮಾನದಲ್ಲಿ ಇರಬೇಕಾದಂಥ ರಾಜ್ಯಾಧ್ಯಕ್ಷರ ಸ್ಥಾನವನ್ನು ಇವತ್ತಿನ ದಿವಸ ತುಂಬ ಕೀಳರಿಮೆಗೆ ತಂದಿಟ್ಬಿಟ್ಟು ಸಾಹಿತಿಗಳನ್ನು ಕೀಳರಿಮೆಗೆ ತಂದಿಟ್ಬಿಟ್ಟಿರಿ ನೀವೆಲ್ಲ. ಈ ಎಷ್ಟು ಒಬ್ಬ ಜಿಲ್ಲಾಧ್ಯಕ್ಷರು ಕ್ರಿಮಿನಲ್ ಅಪರಾಧವನ್ನು ಮಾಡಿ ಅವರು ನ್ಯಾಯಾಲಯದಲ್ಲಿ ದೋಷಾರೋಪಣೆಗೆ ಒಳಪಟ್ಟು ವಿಚಾರಣಾಧೀನ ಕೈದಿಯಾಗಿ ನಂತರ ಹೊರಗೆ ಬಂದಿದ್ದಾರೆ ಜಾಮೀನಿನ ಮೇಲೆ. ಅಂಥವರು ಜಿಲ್ಲಾಧ್ಯಕ್ಷರು ನಿಮ್ಮ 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 ನಿಮ್ಮಲ್ಲಿ ಜೊತೆಗಿರುವಂಥವ್ರು. ರಾಜ್ಯ ಪದಾಧಿಕಾರಿಗಳು, ನಾವು ಕನ್ನಡದಲ್ಲಿ ಹೋರಾಟ ಮಾಡಿದವರು, ಹಂಗೆ ಹೋರಾಟ ಮಾಡೋದು, ಕನ್ನಡಕ್ಕಾಗಿ ಹೋರಾಟ ಮಾಡಿ ಬೇಡ ಅಂತ ಯಾರೂ ಹೇಳೋದಿಲ್ಲ. ಪ್ರತಿಯೊಬ್ಬ ಕನ್ನಡಿಗನೂ ಹೋರಾಟ ನಿರತನಾಗಿರ್ತಾನೆ, ಪ್ರತಿಯೊಂದು ದಿನನಿತ್ಯದ ಕೆಲಸದಲ್ಲಿ ಹೋರಾಟ ನಿರತನಾಗಿರ್ತಾನೆ. ಈ ಥರದ ಹೋರಾಟ ಮಾಡೋಕ್ಕೆ ಯಾರೂ ದುಡ್ಡು ಕಾಸು ಕೊಡೋದಿಲ್ಲ, ಗುಂಪು ಕಟ್ಕೊಂಡು ಹೋಗೋಕ್ಕಾಗಲ್ಲ ಒಬ್ಬ ಒಬ್ಬ ಕನ್ನಡಿಗರು ಕೂಡ. ಸಂಘಟನೆಗಳನ್ನ ಕಟ್ಟಿಕೊಂಡು ಅದಕ್ಕೆ ಸರ್ಕಾರದಿಂದ ಅನುದಾನ ತೊಗೊಂಡು ಅದಕ್ಕೂ ಹೋರಾಟ ಮಾಡುವಂಥ ಭಾಳ ಜನ ಇದ್ದಾರೆ ನಮ್ಮಲ್ಲೇ. ಅಂಥ ಸಂಸ್ಥೆಗಳು ಭಾಳಷ್ಟು ಅದಾವೆ. ಮಾಡ್ಕೊಳ್ಳಿ ನೀವು, ಬೇಡ ಅಂತ ನಾವು ಹೇಳೋದಿಲ್ಲ. ಆದರೆ ರಾಜ್ಯ ಪದಾಧಿಕಾರಿಗಳು ಅವರು ಅವರಲ್ಲಿ ಎಷ್ಟೋ ಜನ ಇವತ್ತಿನ ದಿವಸ ಅಪರಾಧ ಸ್ಥಾನದಲ್ಲಿ ನಿಂತ್ಕೊಂಡಿರುವಂಥವ್ರೆ, ಅವ್ರ ಮೇಲೆ ನ್ಯಾಯಾಲಯಗಳಲ್ಲಿ ವಿಚಾರಣೆಗಳು ಬಾಕಿ ಇದ್ದಾವೆ, ಅವ್ರನ್ನೂ ತೆಗೆದೋಗಿರಿ. ಏನು ರೀ ಇದು ಕನ್ನಡ ಸಾಹಿತ್ಯ ಪರಿಸ್ಥಿತಿ ಪರಿಸ್ಥಿತಿ ಅಂತಂದರೆ ನಾವೆಲ್ಲ ತಲೆ ತಗ್ಗಿಸಿ ಓಡಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಕನ್ನಡಿಗರಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ ರಾಜ್ಯದಲ್ಲೇ. ಸಾಹಿತಿಗಳಂತೆ ಸಾಹಿತಿಗಳು ಇಲ್ಲಿ ನೋಡಿ, ಎರಡು ವರ್ಷಗಳು ಒಂದು ಒಂದು ನೂರು ವರ್ಷಗಳನ್ನು ದಾಟಿ ಹೋಗಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥೆಗೆ ಎರಡು ವರ್ಷದಲ್ಲಿ ಎರಡು ಬಾರಿ ನಿಯಮಗಳನ್ನು ತಿದ್ದುಪಡಿ ಮಾಡ್ತೀರಿ ನೀವು. ಆ ನಿಯಮಗಳು ಕಾನೂನುಬದ್ಧವಾಗಿದ್ದಾವೆ ಅಂದರೆ ಅವೂ ಇಲ್ಲ. ಎಷ್ಟು ಜನರನ್ನು ನೋಟಿಸ್ ಕೊಟ್ಟಿದ್ದರೆ, ಈ ನಾಲ್ಕು ಲಕ್ಷ ಜನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ನಾವಿದ್ದೀವಿ, ಒಬ್ರಿಗಾದರೂ ನೋಟಿಸ್ ಕೊಟ್ಟಿದ್ದೀರ ನೀವು, ನಾವು ಈ ಥರ ನಿಯಮಗಳನ್ನು ತಿದ್ದುಪಡಿ ಮಾಡ್ತೀವಿ ಮಾಡಿ ಅಂತ. ಇದಕ್ಕೋಸ್ಕರ ಹನುಮೇಗೌಡರು ಕೋರ್ಟ್ಗೆ ಹೋಗಿದ್ದಾರೆ. ನೀವು ಕೋರ್ಟಿಗೆ ಕೂಡ ಈ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಪ್ರತಿನಿಧಿಸಿಲ್ಲ ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದು ಎಷ್ಟು ಸತ್ಯನೋ ನನಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು ಅದನ್ನು. ಕನ್ನಡಿಗರ ಸಾಹಿತ್ಯ ಪರಿಷತ್ತು ಕನ್ನಡಿಗ ಕನ್ನಡದ ಸಾಹಿತಿಗಳ ಪರಿಷತ್ತು ಇದು. ಯಾವ ರಾಜ್ಯದಲ್ಲೂ ಇಲ್ಲ, ವಿಶ್ವದಲ್ಲೇ ಎಲ್ಲೂ ಈ ಥರದ ಒಂದು ಪ ಕನ್ನ ಒಂದು ಭಾಷೆಗೆ ಪರಿಷತ್ತು ಅನ್ನುವಂಥದ್ದಿಲ್ಲ. ಅದರ ಸಾಹಿತ್ಯಿಕವಾಗಿರುವಂತಹ ವಿಸ್ತೃತ ಅಭಿಪ್ರಾಯವನ್ನು ನಿಮ್ಮ ವೈಯಕ್ತಿಕ ಅಧಿಕಾರದ ದಾಹವನ್ನು ಅನುಭವಿಸೋದಕ್ಕೋಸ್ಕರ ನಾಶ ಮಾಡಬೇಡಿ. ಈ ಸಂಸ್ಥೆ ದೊಡ್ಡ ಸಂಸ್ಥೆ. ನೀವು ಯಾ ನೀವು ಯಾರನ್ನು ಗೌರವಿಸ್ತೀರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಮಗೆ. ಇವತ್ತಿನ ದಿವಸ ದತ್ತಿ ಪ್ರಶಸ್ತಿಗಳೆಲ್ಲ ಜಾತಿಗೆ ಮೀಸಲಾಗಿದ್ಕೊಂಡು ವಿತರಣೆಗೆ ಒಳಪಡ್ತಾ ಇದ್ದಾವೆ. ಯಾವ ಸಾಹಿತಿ ಸಾಧಕರನ್ನು ನೀವು ಗುರುತಿಸಿದ್ದೀರಿ? ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಪುಸ್ತಕ ಬರೀಲಿಲ್ಲದವನು ಸಮ್ಮೇಳನಾಧ್ಯಕ್ಷ ಆಗ್ತಾ ಇದ್ದಾನೆ. ಅದರ ಅರ್ಥ ಏನು?
ಯಾಕೆ ನಮ್ಮೂರ ಕುರಿ ಕಾಯೋರು ಇದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಕುರಿ ಕಾಯುವಂಥ ಒಂದು ಒಳ್ಳೆಯ ಕೆಲಸದಲ್ಲಿ ಆದಾಯವನ್ನು ಇಟ್ಟುಕೊಂಡು ಮುಂದೆ ಬಂದು ಅವ್ರು ಇವತ್ತಿನ ದಿವಸ ನಮ್ಮ ದೇಶ ಆರ್ಥಿಕ ಒಂದು ವ್ಯವಸ್ಥೆ ಒಳಗೆ ಅವ್ರ ಪಾತ್ರವನ್ನು ಕೊಡ್ತಾಯಿದ್ದಾರೆ. ಅಂತ ಅಂತ ಅವರು ಕೂಡ ಗೌರವಾನ್ವಿತಾರೆ. ಹಂಗೆ ಒಬ್ಬ ಕುರಿ ಕಾಯುವವ್ರನ್ನ ತೆಗೆದುಕೊಂಡು ಬಂದು ನೀವು ಸಮ್ಮೇಳನಾಧ್ಯಕ್ಷರು ಮಾಡಿ ಯಾರು ಬಿಡಂತಾರೆ? ಏನು ರೀ ಅದು? ಸಾಹಿತಿಗಳಿಗೋಸ್ಕರ ಮೀಸಲಾದಂಥ ಸಂಸ್ಥೆ ಬಗ್ಗೆ ಅಷ್ಟೊಂದು ಕೆಳಮಟ್ಟದಲ್ಲಿ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿ ಉತ್ತರಗಳನ್ನು ನೀವು ಮಂಡ್ಯದಲ್ಲಿ ಕೊಟ್ಟಿರುವಂಥದ್ದು ತುಂಬ ನಮ್ಮ ನಮ್ಮಂಥವ್ರು ನಾವೆಲ್ಲ ನಾಚಿಕೆ ಪಟ್ಕೋಬೇಕು. ಸಾಹಿತಿಗಳಾದವರು ತಲೆ ತಗ್ಗಿಸ್ಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಬಾರಿ ನಾನು ಯಾರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ, ಒಬ್ಬ ಮುಖ್ಯಮಂತ್ರಿಗಳಿರ್ತಾರೆ. ಆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೋಸ್ಕರ ರಾಜ್ಯಾಧ್ಯಕ್ಷರು ಆ ಅವರ ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಹೋಗ್ತಾರೆ. ಹೀಗೆ ಒಬ್ಬ ರಾಜ್ಯಾಧ್ಯಕ್ಷರು ಬಂದು ತಮ್ಮನ್ನು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಬಂದು ಭೇಟಿಯಾಗಕ್ಕೆ ಬಂದಿದ್ದಾರಂತ ಒಂದು ಸಣ್ಣ ಮಾಹಿತಿ ಹೋದ ತಕ್ಷಣವೇ ಅವರು ಎದ್ದು ಬಂದು, ಅವರ ಮುಖ್ಯಮಂತ್ರಿಗಳು ಅವರ ಕುರ್ಚಿಯಿಂದ ಎದ್ದು ಬಂದು ಆ ರಾಜ್ಯಾಧ್ಯಕ್ಷರನ್ನು ಒಳಗೆ ಕರ್ಕೊಂಡು ಹೋಗಿ ಕೂಡಿಸಿ ಅವರ ಎದುರಿಗೆ ಅವ್ರು ನಿಂತು ಮಾತನಾಡ್ತಾರೆ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಸ್ಥಾನ ಅಂದರೆ ಅಂಥ ಒಂದು ಗೌರವ, ಅಂಥ ಒಂದು ಪ್ರತಿಷ್ಠೆ, ಅಂಥ ಒಂದು ಘನತೆ, ಅಂಥ ಒಂದು ಸ್ಥಾನಮಾನ. ಅದನ್ನು ತಂದುಬಿಟ್ಟು ಒಂದು ನಿಮಗೆ ಸಿಗಬೇಕಾಗಿರುವಂತಹ ವೈಯಕ್ತಿಕ ಲಾಭದ ಉದ್ದೇಶಕ್ಕೋಸ್ಕರ ಇವತ್ತಿನ ದಿವಸ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಚಿವ ಸಂಪುಟ ಸ್ಥಾನಮಾನದ ದರ್ಜೆಯ ಸೌಲಭ್ಯಗಳನ್ನು ಪಡೆದು ಸುಖವಾಗಿರುವಂತಹ ಕೆಲಸಕ್ಕೆ ಮುಂದಾಗೋದು ಯಾವ ನ್ಯಾಯ ಇದೆ? ಇದು ನ್ಯಾಯನ? ನೀವೇ ವಿಚಾರ, ನಿಮ್ಮ ಆತ್ಮಸಾಕ್ಷಿ ಮುಟ್ಟಿ ನೋಡ್ಕೊಂಡು ಹೇಳಿ ದಯವಿಟ್ಟು. ನೀವು ಹಿರಿಯರಿದ್ದೀರಿ, ನಿಮ್ಮನ್ನು ಅತ್ಯಂತ ಗೌರವವಾಗಿ ನಾನು ನೋಡ್ತೀನಿ. ಆ್ಯಕ್ಚುಲಾಗಿ ಒಳ್ಳೆ ಉನ್ನತ ಹುದ್ದೆಯಲ್ಲಿದ್ದು ಬಂದಿದ್ದೀರಿ, ಉನ್ನತ ರಾಜಕೀಯ ಸಂಪರ್ಕಗಳನ್ನು ಸಾಧಿಸಿ ಬಂದಿದ್ದೀರಿ. ನನಗೆ ಚೆನ್ನಾಗಿ ಗೊತ್ತಿದೆ ನೀವೇನು ಅಂತ, ಇಡೀ ಕರ್ನಾಟಕಕ್ಕೂ ಗೊತ್ತು. ನೀವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಭಾಳ ಚೆನ್ನಾಗಿ ಮಾಡಿದ್ದೀರಿ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತಿ ಮಾಡ್ತಾ ಇರೋದೇನು? ಅಧ್ವಾನ ಅಧ್ವಾನ ಎದ್ದು ಹೋಗ್ಬಿಟ್ಟಿದೆ ಅದು. ಕ್ರಿಮಿನಲ್ ಅಪರಾಧಿಗಳು ಇವತ್ತಿನ ದಿವಸ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂಗಳ ಪ್ರವೇಶ ಮಾಡಿ ಅವರು ನಮ್ಮನ್ನು ಪ್ರಶ್ನೆ ಮಾಡುವಂಥದ್ದು, ನಮ್ಮನ್ನು ಕಮಾಂಡೆ ಮಾಡುವಂಥದ್ದು, ನಮ್ಮನ್ನು ನಿಯಂತ್ರಿಸುವಂಥದ್ದು ಮಾಡುವಂಥ ಪರಿಸ್ಥಿತಿ ತಂದಿಟ್ಟಿರಿ ಅಂದರೆ ಇದು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಸಾಹಿತ್ಯ ಪರಿಷತ್ತಾಗಿ ಉಳ್ಕೊಂಡೇ ಇಲ್ಲ. ಇದನ್ನು ನೀವು ನೀವು ಅಷ್ಟು ಸೇರಿಕೊಂಡ್ರೆ ನೀವೇನಿದಿರಲ್ಲ, ಭೋಜನ ಪ್ರಿಯರ ಸಾಹಿತ್ಯ ಪರಿಷತ್ತು ಅಂತ ಮಾಡ್ಕೊಂಬಿಡಿ, ಹೋಗಲ್ಲ ಕಡೆಗೆ. ಕೊನೆಗೆ ಅದು ಒಂದು ಅದು ಒಂದು ಬಾಕಿ ಉಳಿಸಿರೋದು ನೀವು ಇವಾಗ. ಇದರಲ್ಲಿ ಅಷ್ಟು ಈ ಈ ನಿಯಮ ತಿದ್ದುಪಡಿ ನಿಯಮಾವಳಿಗಳು ಪ್ರತಿಯೊಂದೂ ಕೂಡ ಒಬ್ಬ ವ್ಯಕ್ತಿ ಕೇಂದ್ರೀಕೃತವಾಗಿರುವಂತಹ ಅಧಿಕಾರದ ದಾಹವನ್ನು ತೀರಿಸುವಂತಹ ಮತ್ತು ಆ ನಿಮ್ಮ ಜೊತೆಗಿದ್ದವ್ರು ಅಷ್ಟರು ಎಲ್ಲರೂ ಬಂದುಬಿಟ್ಟು ನಿಮಗೆ ಶೆಡ್ ಹೊಡ್ಕೊಂಡು, ನಿಮಗೆ ಸೆಲ್ಯೂಟ್ ಹೊಡ್ಕೊಂಡು ಕೈ ಕಟ್ಕೊಂಡು ನಿಂತ್ಕೋಬೇಕು. ಆ ಪರಿಸ್ಥಿತಿ ನಿರ್ಮಾಣ ಮಾಡಿಟ್ಟಿರುವಂಥ ನಿಯಮಾವಳಿಗಳಿವು. ಇವು ಕಾನೂನು ಪ್ರಕಾರ ಊರ್ಜಿತನೇ ಅಲ್ಲ. ನ್ಯಾಯ ಇನ್ನೊಂದು ಏನೋ ಬರ್ಕೊಂಡಿದ್ದೀರಿ ಇದ್ರಲ್ಲಿ ನೀವು.
ನ್ಯಾಯಾಲಯದಲ್ಲಿ ದಾಖಲಾಗಿರುವಂಥ ದಾವೆಯ ತೀರ್ಪಿಗೆ ಒಳಪಟ್ಟು ಅನುಮೋದಿಸಲಾಗಿದೆ. ಅದು ಅನುಮೋದನೆ ಬರೋದೇ ಇಲ್ಲ. ಇದು ಯಾವುದೂ ಉಪಯೋಗ ಅಯ್ಯೋ ಅನರ್ಹವಾಗಿರುವಂಥದ್ದು. ಇದು ನ್ಯಾಯಾಲಯದಲ್ಲೂ ಕೂಡ ಇದು ಒಳ ವಿಷಯಾಂಶಗಳು ಯಾವುವೂ ಇಲ್ಲ, ಅದರಲ್ಲಿ ಪ್ರಶ್ನೆ ಮಾಡಿಲ್ಲ. ಅಲ್ಲಿ ಒಳ ವಿಷಯಾಂಶಗಳು ಸರ್ವಾಧಿಕಾರವನ್ನು ಪ್ರತಿನಿಧಿಸುತ್ತವೆ. ಪ್ರಜಾಪ್ರಭುತ್ವ ನೀತಿಯನ್ನು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನಾವು ಎತ್ತಿಹಿಡಿತಾ ಇಲ್ಲ. ಸೊ ಹೀಗಾಗಿ ಈ ನಿಬಂಧನೆಗಳು ಕಾನೂನು ಬಾಹಿರ, ಇದು ಪ್ರಜಾಪ್ರಭುತ್ವದ ಸಂವಿಧಾನ ವಿರೋಧಿ ನಿಯಮಾವಳಿಗಳಿವು. ಇವುಗಳ ಅಮೂಲಾಗ್ರವಾಗಿ ತಿದ್ದುಪಡಿ ಮಾಡಿದ್ದು ಮಹಾ ತಪ್ಪಿದು. ನೀವು ಯಾರನ್ನು ಅವ್ರು ಯಾರೋ ಒಂದಿಷ್ಟು ಜನರು ಫೋಟೋ ಹಾಕ್ಕೊಂಡಿದ್ದೀರಿ, ಇದೇನು ಪುಸ್ತಕ, ಇದೇನು ನಿಯಮ ನಿಯಮ ನಿಬಂಧನೆಗಳಿಗೆ ಯಾರಾದರೂ ಫೋಟೋ ಹಾಕೋತಾರ, ಮುನ್ನುಡಿ ಬರೀತಾರೇನ್ರಿ? ಸಂವಿಧಾನಕ್ಕೆ ಅಂದ್ರೆ ಮುನ್ನುಡಿ ಇದೆಯಾ? ಭಾರತ ದೇಶದ ಘನತೆ ವೆತ್ತ ಸಂವಿಧಾನಕ್ಕೆ ಮುನ್ನುಡಿ ಇದೆಯಾ? ಈ ಥರ ನಿಮ್ಮ ಥರ ಫೋಟೋ ಹಾಕ್ಕೊಂಡಿದ್ದಾರೆ ಅವ್ರು ಏನಾದರೂ ಸಂವಿಧಾನ ಪುಸ್ತಕಕ್ಕೆ? ಇಲ್ಲ ತಾನೇ. ಮತ್ತು ಒಂದು ಭಾರತ ದೇಶದ ಸಂವಿಧಾನಕ್ಕೆ ಮಾದರಿಯಾಗಿ ನಿಲ್ಲಬೇಕಾದಂಥ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನಂಥ ಮೌಲ್ಯಯುತ ಘನದ ಘನತೆವೆತ್ತ ಸಂಸ್ಥೆಗೆ ಇವತ್ತಿನ ದಿವಸ ನೀವು ಈ ಪರಿಸ್ಥಿತಿ ತಂದು ನಿಲ್ಲಿಸಿದ್ದೀರಿ. ನೀವು ಅಷ್ಟೇ ಅಲ್ಲ, ಹಿಂದಿದ್ದವರು ಕೂಡ ಜಿಲ್ಲಾಧ್ಯಕ್ಷರಾದವರು ಒಬ್ರಿಗೂ ನೈತಿಕತೆ ಇಲ್ಲ, ಒಬ್ಬರು ಸಾಹಿತ್ಯ ಪರಿಷತ್ತಿಗೆ ಗೌರವ ಕೊಡೋದಿಲ್ಲ, ಸಾಹಿತಿಗಳನ್ನ ಗೌರವಿಸೋದಿಲ್ಲ. ಕಟ್ಟಡ ಕಟ್ಟಿಸಿದರೆ ಸಮ್ಮೇಳನ ಅಧ್ಯಕ್ಷರಂತೆ, ಅವ್ರು ಹಿಂದೆ ಜೈಕಾರ ಹಾಕೊಂಡು ಹೋದಾರೆ ಸಮ್ಮೇಳನ ಅಧ್ಯಕ್ಷರಂತೆ. ಅರವತ್ತೈದು ವರ್ಷ, ಎಂಬತ್ತು ಅಲ್ಲ ರೀ, ಎಂಬತ್ತು ಎಂ ಎಂಬತ್ತೆ ಎಂಬತ್ತೆಂಟನೇ ವರ್ಷಕ್ಕೆ ನನ್ನ ತಂದೆಗೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಗ್ಬೇಕಾ? ಅದಕ್ಕಿಂತ ಮುಂಚೆ ಸಿಗ್ಬೇಕಾಯ್ತು. ಅವ್ರಿಗಿಂತ ಜೂನಿಯರ್ಗಳಿಗೆ ಕೊಟ್ಬಿಟ್ಟು ಸನ್ಮಾನ ಮಾಡಿ ಸಮ್ಮೇಳನಾಧ್ಯಕ್ಷರು ಮಾಡಿದ್ದರು ನೀವೆಲ್ಲ, ಈ ಹಿಂದಿದ್ದವರೆಲ್ಲ. ಸಾಹಿತಿಗಳನ್ನ ಗುರುತಿಸೋ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಯಾರು ನಿಮ್ಮನ್ನು ಬಂದು ನಿಮ್ಮ ನಿಮ್ಮ ಮುಂದೆ ಬಂದು ಜ್ವಲ ಸುರಿಸ್ಕೊಂಡು ಕೈ ಕಟ್ಕೊಂಡು ಬಂದು ನಿಂತ್ಕೋತಾರೋ ಅಂಥವ್ರಿಗೆ ದತ್ತಿ ಪ್ರಶಸ್ತಿ ಕೊಡೋದು, ನಿಮ್ಮ ಜಾತಿಯವರಿಗೆ ಪ್ರಶಸ್ತಿ ಕೊಡೋದು ಮಾಡ್ತಾಯಿದ್ದಾರೆ ಅಲ್ಲಿ ಕೂತ್ಕೊಂಡು. ದಯವಿಟ್ಟು ಇದನ್ನು ನಿಲ್ಲಿಸಿ. ಸಚಿವ ಸಂಪುಟ ಸ್ಥಾನದ ದರ್ಜೆ ಸ್ಥಾನಮಾನವನ್ನು ದಯವಿಟ್ಟು ಅದ್ರ ವಾಪಸ್ಸು ಸರ್ಕಾರಕ್ಕೆ ಕೊಟ್ಟು ರಾಜ್ಯ ಪರಿಷ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ಗೌರವವನ್ನು ದಯವಿಟ್ಟು ಉಳಿಸಿ. ಅದಕ್ಕೊಂದು ದೊಡ್ಡ ಗೌರವ ಇದೆ. ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯ ಅಂದ್ರೆ ಸಾಕು, ಒಂದು ಕಾಲಕ್ಕೆ ನಮ್ಮ ಜನ ಗೌರವದಿಂದ, ಸಾರ್ವಜನಿಕರು ನಮ್ಮನ್ನು ಗೌರವದಿಂದ ಕಾಣಿಸ್ತಾ ಇದ್ದರು. ಇವತ್ತಿನ ದಿವಸ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಗೌರವ ಸಿಗಬೇಕಂದ್ರೆ ನಿಮಗೆ ಸಚಿವ ಸಂಪುಟ ಸ್ಥಾನಮಾನ ಬೇಕು. ಆ ಪರಿಸ್ಥಿತಿ ತಂದು ನಿಲ್ಲಿಸ್ಬಿಟ್ರಿ. ಇವಾಗ ಒಂದು ಪುಸ್ತಕ ಬರೋದಿಲ್ಲ ನೀವು ಯಾರು. ನಾವಿಲ್ಲಿ ಪುಸ್ತಕಗಳನ್ನ ಬರ್ಕೊಂಡು ಮಾರಾಟ ಮಾಡೋದಕ್ಕೆ ನಾವು ಕನ್ನಡಿಗ ನಾಗರಿಕ ಮಹಾರಾಜರ ಹತ್ರ ಪುಸ್ತಕ ತೊಗೊಳ್ಳಿ, ಈ ಥರ ಚೆನ್ನಾಗಿದೆ ಅಂತ ನಾವು ಹೇಳ್ಕೊಂಡು ಓಡಾಡಬೇಕು. ಗ್ರಂಥಾಲಯದಲ್ಲಿ ಕ ಸರ್ಕಾರದ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ಖರೀದಿ ಮಾಡ್ತಾಯಿಲ್ಲ. ಸಾಹಿತ್ಯ ಅಕಾಡೆಮಿಯಲ್ಲಿ ಪ್ರಶಸ್ತಿಗಳಿಗೆ ಇವತ್ತಿನ ದಿವಸ ರಾಜಕೀಯ ಅಧ್ಯಕ್ಷರಾಗಿ ಬಂದಿರುವಂಥವ್ರು ಯಾರೂ ಕಂದು ಸಾಹಿತ್ಯಿಕವಾಗಿ ಸಾಹಿತ್ಯ ಸಾಧನೆ ಮಾಡಿದವರಲ್ಲ. ಗುಂಪು ಕಟ್ಕೊಂಡ್ಬಿಟ್ಟು ಸರ್ಕಾರದ ದುಡ್ಡನ್ನು ದುರುಪಯೋಗ ಪಡಿಸಿಕೊಂಡು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ, ವೈಯಕ್ತಿಕ ಕೀರ್ತಿಗೋಸ್ಕರ, ವೈಯಕ್ತಿಕ ಪ್ರಚಾರಕ್ಕೋಸ್ಕರ, ವೈಯಕ್ತಿಕವಾಗಿ ಸರ್ಕಾರದಿಂದ ಸಿಗುವ ಸೌಲಭ್ಯಕ್ಕೋಸ್ಕರ ಸಾಹಿತಿಗಳ ಸಾಹಿತ್ಯ ಕ್ಷೇತ್ರವನ್ನು ನೀವು ಬಂದು ಸಾಹಿತ್ಯೇತರರು ಸಂಬಂಧ ಇಲ್ಲ, ಸಾಟಿಲ್ಲ ಸಾಹಿತ್ಯ ಕ್ಷೇತ್ರಕ್ಕೆ. ಪುಸ್ತಕಗಳನ್ನು ಓದಿದ್ದಾರೆ, ನಮ್ಮ ಯಾವ ಪುಸ್ತಕಗಳನ್ನು ನೀವು ಓದಿದ್ರಿ ಹೇಳ್ರಿ. ನಾನೇ ಅರವತ್ತೆರಡು ಪುಸ್ತಕ ಬರೆದಿದ್ದೀನಿ. ಅರವತ್ತೆರಡು ಪುಸ್ತಕಗಳಲ್ಲಿ ಒಂದು ಪುಸ್ತಕನಾದರೂ ನಿಮ್ಮ ಕಡೆಗೆ ಇದೆಯಾ? ನಾನು ಕೊಟ್ಟದ್ದನ್ನು ನಿಮಗೆ ಬಿಟ್ಟರೆ ನಿಮಗೆ ನಾನು ಪುಕ್ಸಟೆ ಕೊಟ್ಟಿರೋದು ಒಂದು ಬುಕ್ನ ಗೌರವಾನ್ವಿತವಾಗಿ ಕೊಟ್ಟದ್ದು. ನಾನು ಯಾರಿಗೂ ಗೌರವಾನ್ವಿತವಾಗಿ ಒಂದು ಪುಸ್ತಕನೂ ಯಾರಿಗೂ ಕೊಟ್ಟಿಲ್ಲ. ನಾನು ಒಬ್ಬ ಬರಹಗಾರನ ಬರಹದ ಮೌಲ್ಯ ಒಬ್ಬ ಕೊಂಡು ಓದುವ ಒಬ್ಬ ನಾಗರಿಕ ಮಹಾರಾಜನಿಗೆ ಗೊತ್ತಿದೆ, ಒಬ್ಬ ಓದುಗ ಮಹಾರಾಜ ದೊರೆಗೆ ಗೊತ್ತಿದೆ. ನಿಮ್ಮ ಮನೆಯಲ್ಲಿ ಎಷ್ಟು ಕನ್ನಡ ಸಾಹಿತ್ಯಿಕ ಪುಸ್ತಕಗಳಿದಾವೆ ಸರ್ ಹೇಳಿ ನೀವು ನೋಡೋಣ. ಒಬ್ಬರಾದರೂ ಹೇಳ್ರಿ, ನಿಮ್ಮ ಹತ್ರ ಎಷ್ಟು ಪುಸ್ತಕಗಳನ್ನ ಇಟ್ಕೊಂಡಿದ್ದೀರಿ ನೀವು ಅಂತ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಧ್ಯಕ್ಷರಾಗಿ ಹಿಂದಿದ್ದು ಮಾಡಿದವರು ಅಷ್ಟು ಅದನ್ನೇ ಮಾಡಿರೋದು. ವೈಯಕ್ತಿಕ ಪ್ರತಿಷ್ಠೆ ಅಷ್ಟೇ, ಸಾಹಿತಿಗಳು ಸುಮ್ಮನೆ ನೆಪಕ್ಕೆ. ಇದಕ್ಕೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದು ಇರೋದು. ಅದಕ್ಕೋಸ್ಕರ ಸಾವಿರಾರು ಕೋಟಿ ರೂಪಾಯಿಗಳು. ಅತ್ಯಂತ ನೋವು ಮತ್ತು ಸಂಕಟದಾಯಕವಾಗಿರುವಂತಹ ಪರಿಸ್ಥಿತಿ ತಂದು ನಿಲ್ಲಿಸಿದ್ದೀರ ಕನ್ನಡ ಸಾಹಿತ್ಯ ಪರಿಷತ್ತನ್ನು. ಇನ್ನಾದರೂ ನೀವು ಸಚಿವ ಸಂಪುಟ ಸ್ಥಾನಮಾನವನ್ನು ತ್ಯಜಿಸಬೇಕು. ಎರಡನೇದಾಗ ಕನ್ನಡ ಇದರ ಅಮೂಲಾಗ್ರವಾಗಿ ಇದನ್ನು ಬದಲಾವಣೆ ಮಾಡೋದು ನಮ್ಮ ಮೊದಲು ಹೆಂಗಿತ್ತು ಹಂಗೆ ಯಥಾವತ್ ಅದನ್ನೇ ಮುಂದುವರಿಸಬೇಕು. ಕಾನೂನು ಬಾಹಿರವಾಗಿದೆ, ಸಂವಿಧಾನ ಬಾಹಿರವಾಗಿದೆ, ಪ್ರಜಾಪ್ರಭುತ್ವ ವಿರೋಧಿ ಧೋರಣೆಯನ್ನು ಹೊಂದಿದೆ. ಸರ್ವಾಧಿಕಾರದ ಶಕ್ತಿಯನ್ನು ಕೇಂದ್ರೀಕರಿಸಿಕೊಂಡು ಸರ್ವರನ್ನು ಕೈಯಲ್ಲಿ ಹಿಡಿತದಲ್ಲಿಟ್ಟುಕೊಂಡು ಸಾಧನೆ ಮಾಡುವಂತಹ ಸಾಧಕರಿಗೋಸ್ಕರ ಇರುವಂತಹದ್ದಿದು. ಇದೇನೇನೂ ಇಲ್ಲ ಇದರಲ್ಲಿ, ಎಂಥದ್ದು ಇಲ್ಲ ಇದರಲ್ಲಿ, ಮೌಲ್ಯಗಳೇ ಇಲ್ಲ ಅದರಲ್ಲಿ, ಸತ್ವವೇ ಇಲ್ಲ, ಕಾನೂನು ಬಾಹಿರವಾಗಿದೆ ಅದು ಅಷ್ಟು. ಬೇಕಿದ್ದರೆ ನೀವು ಇದನ್ನು ಸಾರ್ವಜನಿಕವಾಗಿ ಒಂದು ವೇದಿಕೆ ನಿರ್ಮಾಣ ಮಾಡಿ ಒಂದೊಂದು ಒಂದು ನಿಯಮದಲ್ಲಿ ಬ ಬ ನಿಯಮ ನಿಬಂಧನೆಗಳನ್ನು ನೀವು ರೂಪಿಸಿರಿ ಅಂತ ನೀವೇನು ಹೇಳ್ತೀರಿ, ಒಂದೊಂದು ಲೈನಿಗೂ ನಾನು ನಿಮಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೌಲ್ಯ ಘನತೆ ಆರಂಭದಲ್ಲಿ ಏನಿತ್ತು, ಈಗ ಏನಾಗಿದೆ ಅಂತ. ಏನು ಸರ್ ಇದು ಈ ಟೈಪ್ ಮಾಡಿಬಿಟ್ಟಿದ್ದೀರಿ ಅದನ್ನು? ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಗೌರವವನ್ನು ನಾವು ಸಾಹಿತ್ಯಿಕವಾಗಿ ಗೌರವವನ್ನು ತೆಗೆದುಕೊಳ್ಬೇಕು ಅಂತಂದರೆ ಸಾಹಿತ್ಯ ಪರಿಷತ್ತಿನಲ್ಲಿ ಸಾಹಿತ್ಯೇತರರ ಮುಂದೆ ಕೈ ಕಟ್ಕೊಂಡು ನಿಂತ್ಕೋಬೇಕು, ಜೊಲ್ಲು ಸೋರಿಸ್ಬೇಕು. ಅದು ನಿಮ್ಮ ನೀವು ಕೂತ್ಕೊಂಡು ಕುರ್ಚಿ ಎದುರು ನಿಂತ್ಕೊಂಡು ನಿಂತ್ಕೋಬೇಕಂತ ಹಿರಿಯರ ಸಾಹಿತಿಗಳೆಲ್ಲ ನಾವಂಥವ್ರೆಲ್ಲ ಬಂದುಬಿಟ್ಟು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಗೇಟ್ ಇರಬಾರ್ದು ಆ್ಯಕ್ಚುಲಾಗಿ. ನೀವು ಎಲೆಕ್ಟ್ರಾನಿಕ್ ಲಾಕನ್ನು ಸಿಸ್ಟಮ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ ಜನ. ಅದು ಕೆಂಪು ಬಣ್ಣ ಮಾಡಿಟ್ರಿ, ಮತ್ತು ಅದನ್ನು ಹೋಗಿ ಹೋಗಿ ಅದನ್ನು ಕೆಂಪು ಬಣ್ಣ ಏನನ್ನು ಪ್ರತಿನಿಧಿಸುತ್ತೆ ಅದು? ಅದೇ ನಿಮ್ಮದು ಕೋರ್ಟೇ ಅದು? ಕೋರ್ಟ್ ಅಲ್ಲ ಅದು. ನಮಗೆ ಆಡಳಿತಾಧಿಕಾರಿಗಳು ಬೇಕಾಗಿಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ. ಜ್ಞಾನ ಜೀವಿಗಳು ಬೇಕು, ಜ್ಞಾನಿ ಜೀವಿಗಳು ಬೇಕು.
ಒಬ್ಬ ಒಬ್ಬ ಸಿ ಪಿ ಕೆ ಅಂತ ಒಬ್ರು ಯಾರೋ ಏನೋ ಅಂದ ತಕ್ಷಣ ನಿಮಗೆ ಅವಮಾನ ಆಗಿಬಿಡ್ತು. ಅದು ಇಡೀ ಕನ್ನಡ ನಾಡಿಗೆ ಅವಮಾನ ಆಗಿದೆ ಇದರಿಂದ. ಇದಕ್ಕೇನು ಹೇಳ್ತೀರಿ? ಇಲ್ಲ ಅನ್ನೋದಾದರೆ ವೇದಿಕೆ ಮಾಡಿ ಬನ್ನಿ, ಸಾಮಾಜಿಕ ಜಾಲತಾಣದಲ್ಲಾದರೂ ಬನ್ನಿ, ಅಥವಾ ನೀವು ಒಂದು ಟಿ ವಿ ಮಾಧ್ಯಮಗಳ ಮೂಲಕನಾದರೂ ಬನ್ನಿ, ವ್ಯಾಪಕವಾದ ಚರ್ಚೆ ಮಾಡೋಣ ಅದನ್ನು. ಇವತ್ತಿನ ದಿವಸ ಕನ್ನಡ ಸಾಹಿತ್ಯ ಪರಿಷತ್ ಯಾವ ಮಟ್ಟಿಗೆ ತನ್ನ ನೈತಿಕ ನೆಲೆಗಟ್ಟನ್ನು ಕಳ್ಕೊಂಡು ಕುಸಿದು ಬಿದ್ದಿದೆ ಅಂತ ಇನ್ನಾದರೂ ತ್ಯಜಿಸಿ ಇದನ್ನು ನಿಯಮ ನಿಬಂಧನೆಗಳನ್ನು ಬಿಡಿ. ನಿಮ್ಮ ಮೇಲೆ ನಮಗೆ ಗೌರವ ಇದೆ, ವೈಯಕ್ತಿಕವಾಗಿ ನಿಮ್ಮನ್ನು ಗೌರವಿಸ್ತೀವಿ. ನಿಮ್ಮ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ವಯಸ್ಸಿಗೆ ನಾವು ನಿಮ್ಗೆ ಗೌರವವನ್ನು ಕೊಡ್ತೀವಿ. ಬಟ್ ನೀವು ಈ ನಿರ್ಧಾರ ತೆಗೆದುಕೊಂಡಿರುವಂಥ ಈ ವಿಚಾರಗಳೇನದಾವೆ ಇವು ಸಾರ್ವತ್ರಿಕವಾಗಿರುವಂಥವು. ಕನ್ನಡಿಗರ ಒಂದು ಸ್ವಾಭಿಮಾನವನ್ನು, ಆತ್ಮ ಗೌರವವನ್ನು, ಆತ್ಮವಿಶ್ವಾಸವನ್ನು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೇಲೆ ಇಟ್ಟಂಥ ನಂಬಿಕೆಯನ್ನು ಇವು ಪ್ರಶ್ನೆ ಮಾಡ್ತವೆ. ಕರ್ನಾಟಕದಲ್ಲೇ ಬೆಂಗಳೂರಲ್ಲೇ ನಲ್ವತ್ತು ಪರ್ಸೆಂಟ್ ಜನನೂ ಕನ್ನಡಿಗರು ಕನ್ನಡ ಮಾತಾಡೋದಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ವಿದೇಶದಾಗ ಹೋಗ್ತಾರಂತೆ, ವಿದೇಶಕ್ಕೆ ಓಡಾಡ್ತಾರಂತೆ, ಅಂತಾರಾಜ್ಯ ಸಮ್ಮೇಳನ ಮಾಡ್ತಾರಂತೆ, ಅಂತಾರಾಷ್ಟ್ರೀಯ ಸಮ್ಮೇಳನ ಮಾಡ್ತಾರಂತೆ. ಅದಕ್ಕೋಸ್ಕರ ಯಾರು ದುಡ್ಡು ರೀ ಅದು? ಸಾರ್ವಜನಿಕರ ತೆರಿಗೆ ಹಣದ ದುಡ್ಡದು, ಬೆವರಷ್ಟು ದುಡ್ಡದು, ದುಡಿಮೆಯ ದುಡ್ಡದು. ಈ ಥರ ಕೆಲಸಕ್ಕೆ ಬರೋದು ಕಾರ್ಯಕ್ರಮಗಳು ನೀವು ಖರ್ಚು ಮಾಡ್ತೀರಿ ಅಂದ್ರೆ ಇದನ್ನು ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ, ಸಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಇದನ್ನು ನಾನು ಒಪ್ಪೋದಿಲ್ಲ ಇದನ್ನು. ಆಮೇಲೆ ಈ ಈ ದತ್ತಿ ಪ್ರಶಸ್ತಿಗಳಿಗೆ ಏನು ಕೊಟ್ಕೋತಾ ಬಂದಿದ್ದೀರಿ ದೊಡ್ಡ ಮೌಲ್ಯದ್ದು, ಉದಾಹರಣೆಗೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ರೂಪಾಯಿ ಮೌಲ್ಯದ ಪ್ರಶಸ್ತಿಯ ಮೌಲ್ಯ ಇರುವಂಥದ್ದು. ಅವ್ರು ಯಾರು ಎಷ್ಟು ದಾನ ಇಟ್ಟ ಇಷ್ಟು ಇಟ್ಟಾರ ಅನ್ನೋದು ಮುಖ್ಯ ಅಲ್ಲ, ಅದಕ್ಕಿಂತ ಇಟ್ಟವರು ಎಲ್ಲ ಪ್ರ ಸಾಹಿತ್ಯಗಳು ಯಾರಿಗೆ ಕೊಟ್ಟರು ನೀವು ಆ ಪ್ರಶಸ್ತಿಗಳನ್ನು? ಎಲ್ಲ ಯಾವ್ಯಾವ ಜಾತಿ ಜಾ ಬರೀ ಜಾತಿ ಅವು ಗುಂಪುಗಾರಿಕೆ ಮಾಡಿದವ್ರಿಗೆ ನಿಮ್ಮ ನಿಮ್ಮ ಜಾತಿಯವ್ರಿಗೆ ಕೊಟ್ಕೊತಾ ಬಂದಿದ್ದೀರಿ ನೀವು. ಸಾಧಕರನ್ನು ಗುರುತಿಸಿದ್ದೀರಾ? ಆ ಎಲ್ಲ ಸಾಧಕರ ಸಾಧನೆಯ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಹಾಕಿ. Twenty four into seven C C T V footage display ಆಗಬೇಕು ವೆಬ್ಸೈಟ್ನಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ವೆಬ್ಸೈಟ್ನಲ್ಲಿ. ಮಾಹಿತಿ ಹಕ್ಕಿನ ಬಗ್ಗೆ ಸ್ವಯಂ ಘೋಷಿತ ವರದಿ ಮತ್ತು ಪ್ರತಿದಿನವೂ ಈ ಖರ್ಚಾಗುವಂಥ ದುಡ್ಡು, ಅದರ ಪ್ರತಿಯೊಂದು ಲೆಕ್ಕಗಳನ್ನು ನೀವು ಪ್ರತಿದಿನವೂ ಅಪ್ಡೇಟ್ ಮಾಡಬೇಕು. ನ್ಯಾಯಾಲಯದ ಆದೇಶ ಇದೆ ಅದಕ್ಕೆ. ಒಂದು ಸಾರ್ವಜನಿಕ ಪ್ರಾಧಿಕಾರದಲ್ಲಿ ಇರುವಂತಹ ಎಲ್ಲ ದಾಖಲೆಗಳು ಒಂದು ಹಾಳೆನೂ ಕೂಡ ಅದರಲ್ಲಿ ಸ್ಕ್ಯಾನ್ಡ್ ಆಗಿಬಿಟ್ಟು ಅದನ್ನು ವೆಬ್ಸೈಟ್ನಲ್ಲಿ ಹಾಕಬೇಕು ಅಂತ ಇದು ನಿಯಮ ಇದೆ. ಹಾಕಿ. ಇಮೇಲ್ ಮೂಲಕ ಕೊಡಬೇಕು ಅಂತ ಇದೆ, ಕೊಡಿ. ಎಲ್ಲಿ ಮಾಡಿದ್ದೀರಿ? ಕನ್ನಡ ಸಾಹಿತ್ಯ ಪರಿಷತ್ತಿನ ವೆಬ್ಸೈಟ್ ನೋಡೋ ಹಾಗಿಲ್ಲ ಅದು. ಅಂತಾರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ ಮಾಹಿತಿ ಕೇಳಿದ್ರೆ ಇದು ತನಕನೂ ಎರಡು ವರ್ಷ ಆದರೂ ಕೊಡೋಕ್ಕಾಗಿಲ್ಲ.
ನೋ ಸರ್, ಇದು ಇದು ಸಹಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನೀವು ದಯವಿಟ್ಟು ಸಾಹಿತಿಗಳ ಇದು ಅದು ವೇದಿಕೆ, ಅದು ದಯವಿಟ್ಟು ಬಿಟ್ಕೊಡಿ. ಈಗಾಗಲೇ ನೀವು ನೀವು ಆ್ಯಕ್ಚುಲಾಗಿ ನೈತಿಕ ಜವಾಬ್ದಾರಿಯನ್ನು ಹೊತ್ತು ಇಡೀ ರಾಜ್ಯದಲ್ಲಿರುವಂಥ ರಾಜ್ಯಾಧ್ಯಕ್ಷರು, ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಈಗಾಗಲೇ ರಾಜೀನಾಮೆ ಕೊಟ್ಟು ಬ ಈ ಸಂಸ್ಥೆಯನ್ನು ಬಿಟ್ಟು ಹೊರಗೆ ಬರಬೇಕಾಗಿತ್ತು. ಯಾಕಂದರೆ ಇದು ಕನ್ನಡಿಗರ ಸ್ವಾಭಿಮಾನವನ್ನು ಕೆಣಕಿದಂತಹ ಒಂದು ವಿಷಯ. ಅದು ಒಬ್ಬ ಕ್ರಿಮಿನಲ್ ರೌಡಿ ಶೀಟರ್ನ ತಗೊಂಬಂದ್ಬಿಟ್ಟು ಅಧ್ಯಕ್ಷರನ್ನಾಗಿ ಮಾಡಿ ಮಾಡಿದ್ದಂಥದ್ದು. ಕನ್ನಡ ನಮ್ಮ ರಕ್ತದ ಭಾಷೆ, ಕನ್ನಡ ನಮ್ಮ ತಾಯಿ ಭಾಷೆ, ಅನ್ನದ ಭಾಷೆ, ನಮ್ಮ ಬದುಕಿನ ಭಾಷೆ, ನಮ್ಮ ಜೀವನದ ಭಾಷೆ, ನಮ್ಮ ಸಾಂಸ್ಕೃತಿಕ ಭಾಷೆ, ನಮ್ಮ ಆರ್ಥಿಕ ಭಾಷೆ, ಕನ್ನಡಿಗರ ನೆಲೆಗಟ್ಟಿನ ಭಾಷೆ ಅದು ಕನ್ನಡ ಅಂದರೆ. ಅದು ವಿಶ್ವವಿಖ್ಯಾತವಾಗಿದೆ ಮತ್ತು ಶಾಸ್ತ್ರೀಯ ಸ್ಥಾನಮಾನವನ್ನು ಕೂಡ ಗಳಿಸ್ಕೊಂಡಿದೆ. ಅದು ನೀವು ಮಾಡಿರೋದಲ್ಲ, ದೊಡ್ಡ ಇತಿಹಾಸ ಇತಿಹಾಸದಲ್ಲಿ ಸಾಹಿತಿಗಳು ಹೋರಾಟ ಮಾಡಿದಂತಹ ಒಂದು ಪರಿಸ್ಥಿತಿಗೆ ಬಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಿಕ್ಕಿರುವಂಥ ಒಂದು ಗೌರವ ಅದು. ಆ ಗೌರವವನ್ನು ಉಳಿಸುವಂಥ ಕೆಲಸವನ್ನು ಸಾಹಿತಿಗಳು ಬಿಟ್ಕೊಡಿ ಸಾಕು. ನೀವು ಮಾಡಿ ಇಲ್ಲಿ ತನಕ ಮಾಡಿರೋ ಸಾಕು, ನಮಗೆ ಬಿಟ್ಕೊಡಿ, ನಾವು ಮಾಡ್ತೀವಿ ಆ ಕೆಲಸನ ದಯವಿಟ್ಟು.